ಆಂಧ್ರದಲ್ಲಿ ಇದನ್ನು ಪೆಸರೆಟ್ಟು ಅಂತ ಕರೀತಾರೆ. ಇದನ್ನು ಹೆಸರುಕಾಳು ದೋಸೆ. ಒಂದು ಗ್ಲಾಸ್ ಹೆಸರುಕಾಳು ತೊಗೊಂಡಿದ್ದೀನಿ, ಅರ್ಧ ಗ್ಲಾಸ್ ಅಕ್ಕಿಯನ್ನು ತೊಗೊಂಡ್ಬಿಟ್ಟು ನೆನೆಸಿಟ್ಟಿದ್ದೀನಿ. ನಾನು ರಾತ್ರಿಯೆಲ್ಲ ನೆನೆಸಿಟ್ಟು ಬೆಳಗ್ಗೆ ಮಾಡ್ಕೋಬೇಕು ಅಂದಾಗ ನಾನು ರಾತ್ರಿ ನೆನೆಸಿಟ್ಬಿಟ್ಟೆ. ಮತ್ತು ಅದಕ್ಕೆ ಹಸಿಮೆಣ್ಸಿನ್ಕಾಯಿ, ಶುಂಠಿ, ಕೊತ್ತಂಬರಿ ಸೊಪ್ಪು ಮತ್ತು ಏನಾದರೆ ನೆನೆಸಿಟ್ಟಿವೋ ಬೆಳಗ್ಗೆ ಅದನ್ನು ತೊಗೊಂಡು ಅದನ್ನೆಲ್ಲನೂ ಮಿಕ್ಸಿಗೆ ಹಾಕ್ಕೊಂಡೆ ನಾನು. ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ನಾನು ನೆನೆಸಿ ಮಿಕ್ಸಿಗೆ ಹಾಕ್ಕೊಂಡೆ. ಮತ್ತು ನಮಗೆ ಬೇಕು ಅಂದರೆ ನೀರೇ ಆ್ಯಡ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಕರೆಕ್ಟಾಗಿದೆ ದೋಸೆಗೆ ಅದಾಗಿದೆ ಅಂದರೆ ಏನು ಬೇಕಾಗಿಲ್ಲ. ನಾನು ಇಲ್ಲಿ ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡೆ ಅಷ್ಟೇ. ಆಮೇಲೆ ಒಂದು ಕಡೆ ನಾನು ಏನು ಮಾಡಿದೆ, ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಮತ್ತು ಕಲ್ ಹಚ್ಚಿಟ್ಕೊಂಡೆ. ಜೀರಿಗೆ ಇದರಲ್ಲೇ ಮಿಕ್ಸ್ ಮಾಡಿಕೊಂಡೆ. ಏನಾದರೂ ಹಿಟ್ಟಾದರೆ ಇತ್ತು ಅದ್ರ ಜೊತೆನೇ ಮಿಕ್ಸ್ ಮಾಡಿಕೊಂಡು ದೋಸೆ ಹಾಕಿದೆ. ದೋಸೆದ ಮೇಲೆ ಈರುಳ್ಳಿ ಇದನ್ನೆಲ್ಲ ಹಾಕ್ಕೊಂಬಿಟ್ಟು ಚೆನ್ನಾಗಿ ಸ್ವಲ್ಪ ಬೇಯಿಸ್ಕೊಳ್ಳೋದು. ಇದು ಬೇಗನೆ ಆಗುತ್ತೆ, ಇದಕ್ಕೇನು ವೆಯ್ಟ್ ಮಾಡೋ ಕೆಲಸ ಇಲ್ಲ. ಅವ ಇನ್ಸ್ಟೆಂಟಾಗಿ ಮಾಡ್ಕೊಳ್ಳೋದು ಇದು. ರಾತ್ರಿ ನೆನೆಸಿಟ್ಬಿಟ್ಟು ಬ್ರೇಕ್ಫಾಸ್ಟ್ಗೆ ಏನಿಲ್ಲ ಅಂದರೆ ಬೆಳಗ್ಗೆ ಮಾಡ್ಕೊಳ್ಳೋದು. ಇದು ಕೊಬ್ಬರಿ ಚಟ್ನಿ ಜೊತೆ ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ಆಂಧ್ರದಲ್ಲಾದರೆ ಇದನ್ನು ಇದ್ರ ಜೊತೆ ಉಪ್ಪಿಟ್ಟು ಮಾಡ್ಕೊತಾರೆ, ಅದಕ್ಕೆ ಇದಕ್ಕೆ ಪೆಸರೆಟ್ಟು ಅಂತ ಕರೀತಾರೆ. ಹೆಸರು ದೋಸೆ ಪ್ಲಸ್ ಅದ್ರ ಜೊತೆಗೆ ಅವರು ಉಪ್ಪಿಟ್ಟು ಜೊತೆಲಿ ಮಾಡ್ಕೊಂಡು ತಿಂತಾರೆ. ತುಂಬ ಒಳ್ಳೆ ಕಾಂಬಿನೇಷನ್ ಅಂದರೆ ಬೇಸಿಗೆಗಂತೂ ಒಳ್ಳೆ ಫುಡ್ ಅಂತಲೇ ಹೇಳ್ಬೋದು, ಹೆಲ್ದಿ ಫುಡ್. ಬೇಸಿಗೆ ಅಂತಲ್ಲ, ಎನಿ ಟೈಮ್ ತಿನ್ಬೋದು. ತುಂಬ ಒಳ್ಳೆದು, high protein and fibre diet, ಎಲ್ಲರೂ ತಿನ್ಬೋದು, ಮಕ್ಕಳಿಗೆಲ್ಲ ತಿನ್ನಿಸ್ಬೋದು. Thank you for watching this video.